ಹಾಯ್ ಫ್ರೆಂಡ್ಸ್, ತಮಗೆಲ್ಲರಿಗೂ ನನ್ನ ಚಾನಲ್ಗೆ ಸುಸ್ವಾಗತ. ಈ ದಿನ ನಾವು 6ನೇ ತರಗತಿಯ ಸಿರಿ ಕನ್ನಡ ಪ್ರಥಮ ಭಾಷಾ ಕನ್ನಡ ಪಠ್ಯಪುಸ್ತಕ ಪರಿಷ್ಕೃತ 2024 ಭಾಗ 1ರಲ್ಲಿರುವಂತಹ ಪದ್ಯ 4 ಮಗು ಮತ್ತು ಹಣ್ಣುಗಳು, ಈ ಒಂದು ಪದ್ಯದ ಅಭ್ಯಾಸಗಳು ಮತ್ತು ಭಾಷಾಭ್ಯಾಸವನ್ನು ನೋಡೋಣ ಫ್ರೆಂಡ್ಸ್. ಇಲ್ಲಿಯವರೆಗೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬನ್ನಿ, ಇಲ್ಲಿ ಮೊದಲನೇದಾಗಿ ಪದಗಳ ಅರ್ಥ ಇದೆ. ಸೊ ಆ ಪದಗಳ ಅರ್ಥವನ್ನು ನಾವು ಪುಸ್ತಕದಲ್ಲೇ ಪಡಿಬಹುದು. ಅದಾದಮೇಲೆ ನೆಕ್ಸ್ಟು ಅಭ್ಯಾಸಗಳು ನೋಡೋಣ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮಗು ಮತ್ತು ಹಣ್ಣುಗಳು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಓಕೆ, ಮೊದಲನೇ ಪ್ರಶ್ನೆ, ಕವಿಯ ಪ್ರಕಾರ ಮಗು ಏನಾಗಬೇಕು? ಉತ್ತರ, ಕವಿಯ ಪ್ರಕಾರ ಮಗುವು ಪಕ್ವವಾದ ಹಣ್ಣಿನಂತಾಗಬೇಕು. ಕವಿಯ ಪ್ರಕಾರ ಮಗುವು ಪಕ್ವವಾದ ಹಣ್ಣಿನಂತಾಗಬೇಕು. ನೆಕ್ಸ್ಟ್ ಪ್ರಶ್ನೆ, ಮಗು ಯಾವ ಹಣ್ಣಿನ ಹಾಗೆ ಬಾಗಬೇಕು? ಉತ್ತರ, ಮಗುವು ಬಾಳೆಯ ಹಣ್ಣಿನ ಹಾಗೆ ಬಾಗಬೇಕು. ಮೂರನೇದಾಗಿ, ಯಾವ ಹಣ್ಣಿನಂತೆ ಕುಗ್ಗಬೇಕು ಎಂದು ಕವಿಗಳು ಹೇಳುತ್ತಾರೆ? ಉತ್ತರ, ನಿಂಬೆಯ ಹಣ್ಣಿನಂತೆ ಕುಗ್ಗಬೇಕು ಎಂದು ಕವಿಗಳು ಹೇಳುತ್ತಾರೆ. ನಾಲ್ಕನೇದಾಗಿ, ಅಪರೂಪದ ಹಣ್ಣು ಯಾವುದು? ಅಂಜೂರವು ಅಪರೂಪದ ಹಣ್ಣು. ಅಂಜೂರವು ಅಪರೂಪದ ಹಣ್ಣು. ನೆಕ್ಸ್ಟ್, ಕಮರಿರುವ ಕಣ್ಣುಗಳಿಗೆ ಹೇಗೆ ಕಾಣಬೇಕು? ಉತ್ತರ, ಕಮರಿರುವ ಕಣ್ಣುಗಳಿಗೆ ದಾಳಿಂಬೆಯ ಹಾಗೆ ಕಾಣಬೇಕು. ದಾಳಿಂಬೆಯ ಹಾಗೆ ಕಾಣಬೇಕು. ಓಕೆ, ಅದಾದ ಮೇಲೆ ನೆಕ್ಸ್ಟು 5 ಪ್ರಶ್ನೆ ಉತ್ತರಗಳು ಆಯಿತು. ಅದಾದಮೇಲೆ ನೆಕ್ಸ್ಟ್ ಏನಿದೆ ನೋಡಿ, ಬಿಟ್ಟ ಸ್ಥಳ ತುಂಬಿರಿ. ಬಿಟ್ಟ ಸ್ಥಳ ತುಂಬಿರಿ. ಮೊದಲನೇದಾಗಿ, ಥಳ ಥಳ ಕೆಂಡ ಡ್ಯಾಶ್ ಮಣಿ ಮಣಿ, ಬಣ್ಣ ಮಣಿ ಮಣಿ. ಎರಡನೇದು, ಹಬ್ಬಿಕೋ ಡ್ಯಾಶ್ ಬಳ್ಳಿಯ ಹಾಗೆ, ದ್ರಾಕ್ಷಿಯ ಬಳ್ಳಿಯ ಹಾಗೆ. ಮೂರನೇದಾಗಿ, ಎಲ್ಲರಿಗೂ ಡ್ಯಾಶ್ ಎಲಚಿಯಾಗು, ದಕ್ಕುವ ಎಲಚಿಯಾಗು. ಅದಾದಮೇಲೆ ನೆಕ್ಸ್ಟು ನಾಲ್ಕನೇದು, ಬೆಲೆಯ ಡ್ಯಾಶ್ ಯಾನ ಹೊರಡದಿರು, ರಾಕೆಟ್ಟು ಯಾನ ಹೊರಡದಿರು. ಐದನೇದಾಗಿ, ಸರಿಗಾತ್ರವಾಗಿ ಸಮನಿಸಲಿ ನಿನ್ನತನ, ನಿನ್ನತನ. ಈ ಪದಗಳನ್ನು ಬಿಡಿಸಿ ಬರೆಯಿರಿ. ಬಿಡಿಸಿ ಬರೆಯೋದಷ್ಟೇ. ಮೊದಲನೇದಾಗಿ ಇಲ್ಲೇ ಬರೆದಿದ್ದೀನಿ ನಾನು, ಹಣ್ಣಿನಂಗಡಿ, ಹಣ್ಣಿನ ಪ್ಲಸ್ ಅಂಗಡಿ, ಪೂರ್ವ ಪದ ಉತ್ತರ ಪದ ಎರಡನ್ನೂ ಕ್ಲಿಯರ್ ಆಗಿ ಬರಿಬೇಕು. ಹಣ್ಣಿನ ಪ್ಲಸ್ ಅಂಗಡಿ. ಎರಡನೇದಾಗಿ, ಕಣ್ಣರಳಿಸು, ಕಣ್ಣನ್ನು ಪ್ಲಸ್ ಅರಳಿಸು, ಕಣ್ಣನ್ನು ಪ್ಲಸ್ ಅರಳಿಸು.
ತುಂಟರೆಸೆಯುವ, ತುಂಟರೆಸೆಯುವ, ತುಂಟುರು ಪ್ಲಸ್ ಎಸೆಯುವ, ತುಂಟುರು ಪ್ಲಸ್ ಎಸೆಯುವ. ನಾವು ಬಿಡಿಸಿ ಬರೆದಾಗ ಪೂರ್ವಪದ ಮತ್ತು ಉತ್ತರ ಪದ ಯಾವ ರೀತಿಯಾಗಿ ಬಿಡಿಸೋದಲ್ಲ, ಸೊ ಅದಕ್ಕೂ ಸಹ ಅರ್ಥಗರ್ಭಿತವಾಗಿರಬೇಕು. ಆ ರೀತಿಯಾಗಿ ನಾವು ಬಿಡಿಸ್ಬೇಕಾಗತ್ತೆ. ಹುಳಿಗಟ್ಟುವುದು, ಹುಳಿ ಪ್ಲಸ್ ಕಟ್ಟುವುದು, ಹುಳಿ ಪ್ಲಸ್ ಕಟ್ಟುವುದು. ನಿನ್ನೊಳಗೆ, ನಿನ್ನ ಪ್ಲಸ್ ಒಳಗೆ, ನಿನ್ನೊಳಗೆ, ನಿನ್ನೊಳಗೆ, ಆಯಿತಾ? ನಿನ್ನೋ ಪ್ಲಸ್ ಒಳಗೆ ಅಥವಾ ನಿನ್ನಿ ಪ್ಲಸ್ ಒಳಗೆ, ಈ ರೀತಿಯಾಗಿ ನಾವು ಅರ್ಥವನ್ನು ಕೆಡಿಸಬಾರ್ದು. ಕೆಡಿಸ್ದಾಗೆ ನಾವು ಈ ಒಂದು ಪೂರ್ವಪದ ಮತ್ತು ಉತ್ತರ ಪದವಾಗಿ ನಾವು ಬಿಡಿಸ್ಬೇಕಾಗತ್ತೆ. ಓಕೆ, ನಿನ್ನ ಪ್ಲಸ್ ಒಳಗೆ, ನಿನ್ನೊಳಗೆ. ಅಪರೂಪವಾಗು, ಅಪರೂಪ ಪ್ಲಸ್ ಆಗು, ಅಪರೂಪ ಪ್ಲಸ್ ಆಗು. ಓಕೆ, ನೆಕ್ಸ್ಟ್ ನೋಡಿ, ಈ ಕೆಳಗಿನ ಪದ್ಯಭಾಗವನ್ನು ಪೂರ್ಣಗೊಳಿಸಿ. ನಿಮ್ಮ ಟೆಕ್ಸ್ಟ್ ಬುಕ್ಕೆಲ್ಲ ಸಿಗತ್ತೆ, ಆದರೂ ಇಲ್ಲಿ ಬರೆದಿದ್ದೀನಿ. ಕೊಬ್ಬಿದರೆ ಚಕೋತನೆಯ ಹಾಗೆ, ಕುಗ್ಗಿದರೆ ನಿಂಬೆ ಹಣ್ಣಿನ ಹಾಗೆ, ಹುಳಿಗಟ್ಟುವುದು ನಿನ್ನೊಳಗೆ ಸರಿಗಾತ್ರವಾಗಿ ಸಮನಿಸಲಿ ನಿನ್ನತನ. ಇದಿಷ್ಟು ಪದ್ಯ ಪೂರ್ಣ. ಅದಾದಮೇಲೆ ನೆಕ್ಸ್ಟು ವ್ಯಾಕರಣ ಮಾಹಿತಿ. ಹಿಂದಿನ ಒಂದು ಪದ್ಯ ಆಗಿರುವಂತಹ ನೀ ಹೋದ ಮರುದಿನದಲ್ಲಿ ಕೆಲವೊಂದು ಲೇಖನ ಚಿಹ್ನೆಗಳನ್ನು ಇಂಟ್ರೊಡ್ಯೂಸ್ ಮಾಡಿದರೆ ಅದರ ಕಂಟಿನ್ಯೂಯೇಷನ್ ಪಾರ್ಟ್ ಇದು. ಅಲ್ಲಿ ಪೂರ್ಣವಿರಾಮ, ಅರ್ಧವಿರಾಮ, ಅಲ್ಪವಿರಾಮ, ಭಾವಸೂಚಕ ಈ ನಾಲ್ಕು ಚಿಹ್ನೆಗಳನ್ನು ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಅದಾದಮೇಲೆ ನೆಕ್ಸ್ಟ್ ಪೋಯಮ್ ಇದಿರೋದ್ರಿಂದ ಇದನ್ನು ಕಂಟಿನ್ಯೂ ಮಾಡಿದ್ದಾರೆ ವ್ಯಾಕರಣ ಚಿಹ್ನೆಗಳು. ನೌಕಾ ಸೇನೆ, ಇಲ್ಲಿ ನೋಡಿ, ಇಲ್ಲಿ ಎರಡು ಡಾಟ್ ಕೊಟ್ಟು ಒಂದು ಹೈಫನ್ ಕೊಟ್ಟಿರಲ್ಲ, ಅದಕ್ಕೆ ವಿವರಣಾತ್ಮಕ ಚಿಹ್ನೆ ಅಂತಾಳೆ. ವಿವರಣಾತ್ಮಕ ಚಿಹ್ನೆ ಆಯಿತಾ. ಇಲ್ಲಿ ವ್ಯಾಖ್ಯದ ಶಿರೋನಾಮೆಯ ಅನಂತರ ವಿವರಣಾತ್ಮಕ ಚಿಹ್ನೆ ಬಳಕೆಯಾಗಿದೆ. ಅಭಿಪ್ರಾಯದ ವಿವರಣೆ ಇಂತಿದೆ ಎನ್ನುವುದನ್ನು ತಿಳಿಸುವ ಸಂದರ್ಭದಲ್ಲಿ ಈ ಚಿಹ್ನೆ ಬಳಕೆಯಾಗತ್ತೆ. ನಾವು ಯಾವುದಾದ್ರೂ ಅಭಿಪ್ರಾಯವನ್ನು ಎಕ್ಸ್ಪ್ಲೇನ್ ಮಾಡ್ತಿರುವಾಗ ಈ ರೀತಿ ವಿವರಣೆ, ಎಲ್ಲಿ ನಾವು ವಿವರಣೆಯನ್ನು ಕೊಡ್ತೀವಲ್ವ ಅಲ್ಲಿ ವಿವರಣಾತ್ಮಕ ಚಿಹ್ನೆಯನ್ನು ಬಳಸ್ತೀವಿ. ಅದಾದಮೇಲೆ ನೆಕ್ಸ್ಟು ಒಂದು ಬಿಲದೊಳಗೆ ಹಿರಣ್ಯ ರೋಮ, ಹಿರಣ್ಯ ರೋಮ ಇಲ್ಲಿ ನೋಡ್ರಿ ಎಂಬ ಮೂಷಿಕವು ಮನೆ ಮಾಡಿತ್ತು. ಮೇಲಿನ ವಾಕ್ಯದಲ್ಲಿ ಹಿರಣ್ಯ ರೋಮ ಈ ಪದಕ್ಕೆ ವಾಕ್ಯವೇಷ್ಟನ ಚಿಹ್ನೆ, ಇಲ್ಲಿ ಏನಿದೆಯಲ್ವಾ ವಾಕ್ಯವೇಷ್ಟನ ಚಿಹ್ನೆ ಅಂತ ಹೇಳಿಬಿಟ್ಟು ಹೇಳ್ತೀವಿ. ಇದು ಪಾರಿಭಾಷಿಕ ಅಥವಾ ಪ್ರಧಾನ ಅಥವಾ ವಿಶಿಷ್ಟ ಪದಗಳನ್ನು ನಾವು ಏನಾದರೂ ಒಂದು ಬರಿತಾ ಇದ್ದರೆ, ಅಥವಾ ಒಂದು ಎಸ್ಸೆ ಬರಿತಾ ಇದ್ದೀವಿ, ಪ್ರಬಂಧ ಬರಿತಿದ್ದೀವಿ, ಅಥವಾ ಯಾವುದಾದ್ರೂ ಒಂದು ಪ್ರಶ್ನೆಗಳಿಗೆ ಉತ್ತರಗಳನ್ನು ಬರಿತಾ ಇರುವಾಗ ನಾವು ವಿಶಿಷ್ಟ ಪದಗಳು ಕಂಡ್ರೆ ಆವಾಗ ನಾವು ಅದಕ್ಕೆ ಏನೋ ಈ ಒಂದು ಚಿಹ್ನೆಯನ್ನು ಬಳಸ್ತೀವಿ, ವಾಕ್ಯವೇಷ್ಟನ ಚಿಹ್ನೆಯನ್ನು ಬಳಸ್ತೀವಿ. ಅದಾದಮೇಲೆ ನೆಕ್ಸ್ಟ್, ಸ್ವಾಮಿ ನನಗೆ ಅದೃಷ್ಟವಿಲ್ಲ, ಈಗಲೂ ನನ್ನ ಹೃದಯ ಅವನಿಗಾಗಿ ಮಿಡಿಯುತ್ತಿದೆ, ಗಂಧರ್ವ ಸೇನ ನನ್ನ ಪ್ರೀತಿಯ ಕತ್ತೆ ಎಂದು ಮಡಿವಾಳ್ತಿ ಬೊಬ್ಬಿಟ್ಟು ಅತ್ತಳು. ಇಲ್ಲಿ ನೋಡಿ ಉದ್ಧರಣ ಚಿಹ್ನೆ ಇಲ್ಲಿಂದ ಸ್ಟಾರ್ಟ್ ಆಗಿ ಇಲ್ಲಿವರೆಗೂ ಆಯಿತು.
ಅದರ ಮಧ್ಯೆ ಯಾವ್ದು ಬಂದಿದೆ? ಅಲ್ಪ ವಿರಾಮ ಬಂದಿದೆ. ಅದಾದಮೇಲೆ ನೆಕ್ಸ್ಟ್ ಇಲ್ಲಿ ಪೂರ್ಣ ವಿರಾಮ, ಮತ್ತೆ ಇಲ್ಲಿ ಪೂರ್ಣ ವಿರಾಮ, ಮತ್ತು ಕಂಪ್ಲೀಟ್ ಉದ್ಧರಣ ಚಿಹ್ನೆ ಕಂಪ್ಲೀಟ್ ಆಗುತ್ತೆ ಇಲ್ಲಿ. ಈ ರೀತಿಯಾಗಿ ಸ್ಟಾರ್ಟ್ ಆಗಿ ಲಾಸ್ಟಿಗೆ. ಇದು ಯಾವಾಗ ಹೇಳ್ತಾರೆ ಅಂದರೆ ಇನ್ನೊಬ್ಬರ ಹೇಳಿಕೆಯನ್ನು ನಾವು ಯಥಾವತ್ತಾಗಿ ಹೇಳ್ತೀವಲ್ವ, ಆವಾಗ ಇದನ್ನು ಬಳಸ್ತೀವಿ. ಓಕೆನಾ? ನೆಕ್ಸ್ಟು ನರಿಯು ಕೊಕ್ಕರೆ ಬ್ರಾಕೆಟ್ ನೀರು ಹಕ್ಕಿಯನ್ನು ಹಿಡಿಯಲು ಹೊಂಚು ಹಾಕಿತು. ಕೊಕ್ಕರೆಗೆ ಇನ್ನೊಂದು ಹೆಸರು ನೀರು ಹಕ್ಕಿ. ಸೊ ಮೇಲಿನ ವಾಕ್ಯದಲ್ಲಿ ಆವರಣ ಚಿಹ್ನೆ ಅಂತೀವಿ ಬಳಕೆಯಾಗಿದೆ. ಇದು ಹೆಚ್ಚಿನ ವಿವರಣೆಗಳನ್ನು ಅರ್ಥಗಳನ್ನು ನೀಡುವ ಸಂದರ್ಭದಲ್ಲಿ ಬಳಕೆ ಆಗತ್ತೆ. ಕೊಕ್ಕರೆ ಕೊಕ್ಕರೆ ಅಂತ ಅಂದರೆ ಇನ್ನೂ ನಾವು ಹೆಚ್ಚು ವಿವರಣೆ ಕೊಡಬೇಕು ಅಂತ ಅಂದರೆ ಅದಕ್ಕೆ ನೀರು ಹಕ್ಕಿ ಅಂತಾರೆ ಕೆಲವೊಂದು ಕಡೆ. ಸೊ ಆ ರೀತಿಯಾದ ಸಂದರ್ಭದಲ್ಲಿ ಇನ್ನೂ ಹೆಚ್ಚಿನಾಗಿ ಹೇಳಬೇಕು ಅನ್ನುವಾಗ ನಾವು ಈ ಒಂದು ಆವರಣ ಚಿಹ್ನೆಯನ್ನು ಬಳಸ್ತೀವಿ. ಹಾಗಾದರೆ ಈ ವಿಡಿಯೋದಲ್ಲಿ ನಾವು ಯಾವ್ಯಾವ ಲೇಖನ ಚಿಹ್ನೆಗಳನ್ನು ನೋಡಿದ್ವಿ ಅಂತ ಅಂದರೆ, ಒಂದು ವಿವರಣಾತ್ಮಕ ಚಿಹ್ನೆ, ಇನ್ನೊಂದು ವಾಕ್ಯ ವೇಷ್ಟನ ಚಿಹ್ನೆ, ಅದಾದಮೇಲೆ ನೆಕ್ಸ್ಟು ಉದ್ಧರಣ ಚಿಹ್ನೆ, ಅದಾದಮೇಲೆ ನೆಕ್ಸ್ಟು ಆವರಣ ಚಿಹ್ನೆ. 4 ಚಿಹ್ನೆಗಳು. ನೀ ಹೋದ ಮರುದಿನ ಪದ್ಯದಲ್ಲಿ 4 ಚಿಹ್ನೆಗಳು ಮತ್ತು ಇಲ್ಲಿ 4 ಚಿಹ್ನೆಗಳು, 8 ಲೇಖನ ಚಿಹ್ನೆಗಳನ್ನು ಇಂಟ್ರೊಡ್ಯೂಸ್ ಮಾಡಿದ್ದಾರೆ ಈ ವರ್ಷ ನಿಮಗೆ. ಸೊ ಕ್ಲೀನಾಗಿ ಓದ್ಕೊಳ್ಳಿ, ನೋಡ್ಕೊಳ್ಳಿ. ಇದಿಷ್ಟು Magu Mattu annugalu ಈ ಒಂದು ಪದ್ಯಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೋತ್ತರಗಳು. ಸೊ ಆಲ್ರೆಡಿ ಹೇಳಿದ್ದೀನಿ. ಒಂದು ಮಾತು ನೆನ್ಪಿಟ್ಕೊಳ್ಳಿ, ಮಗು ಮತ್ತು ಹಣ್ಣುಗಳು ಪದ್ಯವನ್ನು ಬರೀತಿರುವಾಗ ಸ್ಟಾರ್ಟಿಂಗ್ ಬೋಲ್ಡ್ ಲೆಟರ್ಸಲ್ಲಿ ಹೆಸರುಗಳನ್ನು, ಇಷ್ಟು ದೊಡ್ಡ ಬೋಲ್ಡ್ ಲೆಟರ್ಸ್ ಬೇಡ, ನೀವು ಏನು ಬ್ಲೂ ಪೆನ್ನಲ್ಲಿ ಬರೀತಿರಲ್ಲ ಆ ರೀತಿಯಾಗಿ ಬರೆದು ಕೆಳಗಡೆ ಒಂದು 2 ಲೈನ್ ಆದರೂ ಹಾಕ್ರಿ ಶೀರ್ಷಿಕೆಗೆ. ಅದಾದಮೇಲೆ ನೆಕ್ಸ್ಟು ಪ್ರಶ್ನೋತ್ತರಗಳನ್ನು, ಪ್ರಶ್ನೆಯನ್ನು ರೆಡ್ ಇಂಕಲ್ಲಿ, ಆಬ್ವಿಯಸ್ಲಿ ಆನ್ಸರನ್ನು ಬ್ಲೂ ಇಂಕಲ್ಲಿ ಬರೀತೀರ. ಓಕೆ, ಇಲ್ಲಿಯವರೆಗೆ ನಮ್ಮ ಚಾನಲನ್ನು ವೀಕ್ಷಿಸೋದಕ್ಕೆ ತುಂಬ ತುಂಬ ಧನ್ಯವಾದಗಳು ಫ್ರೆಂಡ್ಸ್. Thank you.